ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದುಷ್ಟರು ಮೂರ್ಖರು ವಶವಾಗುವರು ಎಂಬ ಫಲವನ್ನು ನೀಡುವ 29ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಪಾದಾರವಿಂದಗಳ ಮಹಿಮಾತಿಶಯವನ್ನು ಮತ್ತೆ ಇಲ್ಲಿ ಹೇಳ ಹೊರಟಿದ್ದಾರೆ. ಬ್ರಹ್ಮಾದಿ ದೇವತೆಗಳು ದೇವಿಗೆ ಸಾಷ್ಟಾಂಗ ಪ್ರಣಾಮಗೈಯುತ್ತಾರೆ ಎಂಬ ವರ್ಣನೆಯಲ್ಲಿದೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೇ ಕೋಟೀರೇ ಸ್ಖಲಸಿ ಜಹಿ ಜಂಭಾರಿ ಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಭ್ಯುತ್ಥಾನೆ ತವ ಪರಿಜನೋಕ್ತಿರ್ವಿಜಯತೆ.
ಹೇ ಭಗವತಿ, ಬ್ರಹ್ಮಾದಿ ದೇವತೆಗಳು ನಿನಗೆ ಸಾಷ್ಟಾಂಗ ಪ್ರಣಾಮ ಮಾಡುತ್ತಿರುವಾಗ ನೀನು ಪರಶಿವನನ್ನು ಎದುರುಗೊಳ್ಳಲು ಸಡಗರದಿಂದ ಮುಂದೆ ಹೋಗುವ ವೇಳೆ ನಿನ್ನ ಪರಿವಾರದವರು ಬ್ರಹ್ಮನ ಕಿರೀಟವನ್ನು ದೂರ ಮಾಡು, ವಿಷ್ಣುವಿನ ಕಿರೀಟವನ್ನೆಲ್ಲಾದರೂ ಎಡವಿಯೇ, ಇಂದ್ರನ ಕಿರೀಟವನ್ನು ದಾಟಿ ಹೋಗು ಎಂಬ ಮಾತುಗಳನ್ನಾಡುತ್ತಾರೆ. ಇಂತಹ ಉತ್ಕೃಷ್ಟ ವಚನಗಳಿಗೆ ಜಯವಾಗಲಿ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಪದಶಃ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ಪದಶಃ ವಿಸ್ತಾರ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಮೂಲಕ ಅರ್ಥಾನುಸಂಧಾನ ಮಾಡುತ್ತಾ ಭಾವವನ್ನು ಮನಸ್ಸಿನೊಳಗೆ ತುಂಬಿಕೊಂಡು ನಿಮ್ಮ ಶ್ಲೋಕ ಜಪ ಪೂಜೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ, ಫಲಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಈ ಯಂತ್ರ ಒಟ್ಟು 6 ಕೋನಗಳಿರುವ ಆಕೃತಿಯಾಗಿದೆ. ಅಥವಾ 2 ತ್ರಿಕೋನಗಳನ್ನು ಒಂದರ ಮೇಲೊಂದು, ಒಂದು ತ್ರಿಕೋನ ತಲೆಕೆಳಗಾಗಿ ಮತ್ತೊಂದರ ಮೇಲೆ ಆರೋಪಿಸಿದಂತೆ ಕಾಣುತ್ತದೆ. 6 ಮೂಲೆಗಳಿರುವ ಈ ಆಕೃತಿಯ 6 ಮೂಲೆಗಳಲ್ಲಿ 6 ತ್ರಿಶೂಲಗಳನ್ನು ಜೋಡಿಸಲಾಗಿದೆ. ಆಂತರ್ಯದಲ್ಲಿ ಕ್ಲೀಂ ಎಂಬ ಒಂದೇ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಕೆತ್ತಿಸಿ ಪೂಜಿಸಬೇಕು. ಕ್ಲೀಂ ಎಂಬುದು ಬೀಜಾಕ್ಷರವಾಗಿದೆ. ಪೂಜೆಯ ಅವಧಿ ಒಟ್ಟು 15 ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು 1000 ಆವರ್ತಿ ಜಪಿಸಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ 15 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ. ಜಪ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳುವ ಮೂಲಕ ತಮ್ಮ ಪೂಜೆ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಪ್ರತಿನಿತ್ಯವೂ 1000 ಬಾರಿಯಂತೆ ಒಟ್ಟು 15 ದಿನಗಳು ಈ ಪೂಜೆ ನಡೆಯಬೇಕು. ನೈವೇದ್ಯವಾಗಿ ಹಿರಿಯರು ಜೇನುತುಪ್ಪ ಮತ್ತು ಉದ್ದಿನ ವಡೆ ಇದನ್ನು ಹೇಳಿರುತ್ತಾರೆ. ಪೂಜೆಯ ನಂತರ ಫಲಾಪೇಕ್ಷಿತರು ಅವುಗಳನ್ನು ಸೇವಿಸಬೇಕು. ಈ ಪೂಜೆ ಜಪಕ್ಕೆ ಫಲವಾಗಿ ದುಷ್ಟರ ವಶೀಕರಣ ಎಂಬುದಾಗಿ ಹೇಳಿರುತ್ತಾರೆ. ಎಚ್ಚರವಿರಲಿ, ಆ ದುಷ್ಟರಿಂದ ನಮಗಾಗಲಿ ಬೇರೆಯವರಿಗಾಗಲಿ ಲೋಕಕ್ಕಾಗಲಿ ಕಂಟಕವಾಗುವಂತಿರಬಾರದು. ಹೀಗೆ ದುಷ್ಟರನ್ನು ವಶೀಕರಿಸಿಕೊಳ್ಳುವ ಮೂಲಕ ಲೋಕೋಪಕಾರವಾಗುವಂತಿದ್ದರೆ ಅದು ಇನ್ನಷ್ಟು ಉತ್ತಮವಾದದ್ದು. ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಆದ ರೀತಿಯಲ್ಲಿ ಅದರ ಕುರಿತು ಅಭಿಪ್ರಾಯ ರೂಢಿಸಿಕೊಂಡು ನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ಸಾಧನೆಯನ್ನು ಮಾಡಬಹುದು. ಆತ್ಮವಿಶ್ವಾಸವಿರಲಿ ಹಾಗೂ ತಾಯಿಯಲ್ಲಿ ಆಳವಾದ ವಿಶ್ವಾಸವಿರಲಿ. ಒಳಗಡೆಯಿಂದಲೇ ತಾಯಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಾ ಈ ಕಾರ್ಯ ಯಶಸ್ವಿಯಾಗುವಂತೆ ನಿಮ್ಮನ್ನು ಹಾರೈಸುತ್ತಿರುತ್ತಾಳೆ. ಆ ನಂಬಿಕೆ ನಿಮ್ಮಲ್ಲಿರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.